ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾನುವಾರದ ಹರಟೆಗೆ ಸ್ವಾಗತ. ಮೊನ್ನೆ ತಾನೇ ಬಿಹಾರದ ಮೊದಲ ಹಂತದ ಮತದಾನ ಮುಗಿದೋಯ್ತು. ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ವೋಟಿಂಗ್ ಆಗಿದೆ. ಈ ರೀತಿಯಾದಂಥ ಮತದಾನ ನಡೆಯುತ್ತೆ, ಇಷ್ಟೊಂದು ಶಾಂತಿಪೂರ್ಣವಾಗಿ ನಡೆಯುತ್ತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಸ್ವತಃ ನನಗೆ ತಿಳುವಳಿಕೆ ಬಂದ ದಿವಸದಿಂದ ಇಲ್ಲಿವರೆಗೂ ಬಿಹಾರದಲ್ಲಿ ಇಷ್ಟು ಶಾಂತಿಯುತವಾಗಿ ಮತದಾನ ನಡೆದಂಥ ಒಂದೇ ಒಂದು ಘಟನೆ ನನಗೆ ನೆನಪಿಗೆ ಬರ್ತಾ ಇಲ್ಲ. ಆ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗಿತ್ತು. ಅದೇ ಬಿಹಾರದ ಚುನಾವಣೆಯ ಪೂರ್ವದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಪ್ರಕ್ರಿಯೆ ನಡೆಯಿತು. 60 ಲಕ್ಷ ಮತಗಳನ್ನು ಕಿತ್ತು ಹಾಕಲಾಯಿತು, ಡಿಲೀಟ್ ಮಾಡಲಾಯಿತು. ಅದಾದ ಮೇಲೆ ನಡೆದಂಥ ಮತದಾನ ಆದ ಮೇಲೆ ಆ 60 ಲಕ್ಷ ಮತದಾರರ ಪಟ್ಟಿಯಿಂದ ಹೆಸರನ್ನು ಕಿತ್ತು ಹಾಕಲಾಗಿತ್ತಲ್ಲ, ಅದರಲ್ಲಿ ಆರೇ ಆರು ಜನ ಯಾರಾದರೂ ಬಂದು ನನ್ನ ಹೆಸರನ್ನು ಕಿತ್ತು ಹಾಕಿದ್ದೀರಾ ಅಂತ ಯಾರಾದರೂ ಹೇಳಿದ್ರಾ? ಎಲ್ಲಿಯಾದರೂ ಕೇಳಿದ್ರಾ? ಇಡೀ ದೇಶ ಕಾದು ಕೂತಿತ್ತು, VoteChori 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 ಅನ್ನುವಂಥ ನರೇಟಿವ್ ನಡೀತಾ ಇತ್ತು. ಆದರೆ VoteChori ನರೇಟಿವ್ ಎಷ್ಟು ಪ್ರಖರವಾಗಿ ಎಲ್ಲ ಕಡೆ ಸುದ್ದಿ ಆಯಿತೋ ಅಷ್ಟು ಪ್ರಖರವಾಗಿ ಮತದಾರರ ಪಟ್ಟಿಯ ಪರಿಷ್ಕರಣೆ ಆದ ಮೇಲೆ ನಡೆದ ಮತದಾನದಲ್ಲಿ ಒಬ್ಬರೇ ಒಬ್ಬರ ಹೆಸರನ್ನು ಕೂಡ ಕಿತ್ತು ಹಾಕಲಾಗಿಲ್ಲ, ಅಂಥವ್ರು ಯಾರೂ ತನಗೆ ಮತದಾನದ ಹಕ್ಕನ್ನು ನಿರಾಕರಿಸಲಾಗಿದೆ ಅಂತ ಹೇಳಲಿಲ್ಲ, ಅದ್ರ ಬಗ್ಗೆ ಯಾರೂ ಸುದ್ದಿಯನ್ನೇ ಮಾಡಲಿಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಹೇಗೆ ನಮ್ಮ ಮನಸ್ಸಿನ ಮೇಲೆ ಈ ಮೀಡಿಯಾ ಅನ್ನೋದು ತನ್ನ ನರೇಟಿವನ್ನು ಸೃಷ್ಟಿ ಮಾಡಿಬಿಡುತ್ತೆ, ಪ್ರೊಪಗ್ಯಾಂಡ ಅಂತ. ನರೇಟಿವ್ ಅಂದ್ಕೊಳ್ಳಿ ಭಾಳ ಜನ ಕೇಳ್ತಾರೆ, ಏನಿದು ನರೇಟಿವ್ ನರೇಟಿವ್ ಅಂತಿರಲಿ, ಏನು ಹಂಗಂದರೆ? ನಮ್ಮ ಮನಸ್ಥಿತಿಯ ಮೇಲೆ ತನ್ನ ಹತೋಟಿಯನ್ನು, ನಿಯಂತ್ರಣವನ್ನು ಹೇರುವುದೇ ನರೇಟಿವ್ ಅಂತ. ಇನ್ನೂ ಭಾಳ ಸರಳವಾಗಿ ಹೇಳಬೇಕು ಅಂತಂದರೆ, ನಮಗೆ ಮಿನರಲ್ ವಾಟರ್ ಬೇಕಾಗಿರ್ತದೆ, ಬಾಟಲ್ಡ್ ವಾಟರ್ ಬೇಕಿರುತ್ತೆ. ನಾವು ಅಂಗಡಿಗೆ ಹೋಗಿ ಏನಂತ ಕೇಳ್ತೀವಿ? ಬಿಸ್ಲೇರಿ ಕೊಡ್ರಿ ಅಂತ ಕೇಳ್ತೀವಿ. ಬಿಸ್ಲೇರಿ ಅನ್ನುವಂಥ ವಾಟರ್ ಬಾಟ್ಲ್ ಇವತ್ತು ಭಾಳಷ್ಟು ಅಂಗಡಿಗಳಿಗೆ ದೊರೆಯೋದೇ ಇಲ್ಲ, ಬೇರೆ ಇನ್ಯಾವುದೋ ಬ್ರ್ಯಾಂಡ್ ಇರುತ್ತೆ. ಆದರೆ ಬಿಸ್ಲೇರಿ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಎಷ್ಟು ಗಾಢವಾಗಿ ಬೇರೆಯವರು ಇದೆ ಅಂದರೆ, ನೀರು ಅಂದರೆ ಬಿಸ್ಲೇರಿ ಅಂತ. ಒಬ್ಬ ಅಡ್ವರ್ಟೈಸ್ಮೆಂಟ್ ಗುರು ಹತ್ರ ಮಾತಾಡ್ತಾ ಇದ್ದೆ ನಾನು. ಅಲ್ಲ, ಕಾಲ್ಗೇಟ್ ಅನ್ನೋದು ಇಷ್ಟೆಲ್ಲ ಪ್ರಚಾರ ಪಡೆದಿರುವಂಥ ಪೇಸ್ಟು ಮತ್ತೆ ಮತ್ತೆ ಅದಕ್ಕೆ ಜಾಹೀರಾತು ಕೊಟ್ಟು ಎಲ್ಲ TV ಚಾನಲ್ನಲ್ಲಿ ಹಾಕ್ತಿರಲ್ಲ, ಯಾಕೆ? ಆತ ಹೇಳಿದರು, ನೀವು ಅಂಗಡಿಗೆ ಹೋದಾಗ ಪೇಸ್ಟ್ ಅಂತ ಕೇಳಬಾರ್ದು, ಕಾಲ್ಗೇಟ್ ಅಂತ ಕೇಳಬೇಕು ನೀವು. ಅಷ್ಟರವರೆಗೂ ನಿಮ್ಮ ಮೇಲೆ ನಮ್ಮ ಪರಿಣಾಮ ಬೀರಬೇಕು, ಅಷ್ಟು ಜಾಹೀರಾತನ್ನು ನಿಮ್ಮ ತಲೆಯಲ್ಲಿ ತುಂಬ್ತೀವಿ ಅಂತ. ಅದೇ ಕೆಲಸವನ್ನು RahulGandhi ಮತ್ತು ಅವರ ಪಟಾಲಂ ನಿರಂತರವಾಗಿ ಮಾಡ್ತಾ ಇರುತ್ತೆ. ನಮಗೆ ಈ ರೀತಿಯದಾದ ನರೇಟಿವ್ ಪ್ರೊಪಗ್ಯಾಂಡ ನಡೀತಾ ಇದೆ ಅಂತ ಗೊತ್ತೇ ಆಗ್ತಿರೋದಿಲ್ಲ.
ಯಾರಾದರೂ ಒಬ್ಬರೇ ಒಬ್ಬರು ಇಲ್ಲಿವರೆಗೂ ಯಾವುದಾದ್ರೂ ಚಾನಲ್ನವರು ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ, ಮತದಾನದ ಸಂದರ್ಭದಲ್ಲಿ ಕೆಲವು ಮತದಾರರ VoteChori ಆಗಿದೆ ಅಂತ ಹೇಳಿದಂಥ ಒಂದು ಉದಾಹರಣೆಯನ್ನು ನನಗೆ ದಯವಿಟ್ಟು ನೀವು ತೋರಿಸಿ. ಪ್ರಿಂಟ್ ಮೀಡಿಯಾದಲ್ಲಿ ತೋರಿಸಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ತೋರಿಸಿ, ಅಥವಾ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ. ಇಂಥ ಹಳ್ಳಿಯ ಇಂಥ ವ್ಯಕ್ತಿಯ ಮತ ಕಳ್ಳತನ ಆಗಿದೆ, ಅವರಿಗೆ ವೋಟಿಂಗ್ ರೈಟ್ಸ್ ಹೊರಟೋಗಿದೆ, ಮತದಾನದ ಹಕ್ಕು ಹೊರಟೋಗಿದೆ ಅಂತ ಒಂದು ಉದಾಹರಣೆಯನ್ನು ತೋರಿಸಿ. ಅಂದರೆ ಆ ಮಟ್ಟಿಗೆ ಅತ್ಯಂತ ದಕ್ಷತೆಯಿಂದ ಈ ಬಾರಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಲಾಗಿದೆ. ಆದರೆ ಈ ದೇಶದಲ್ಲಿ ಯಾವ ರೀತಿಯ ಪ್ರೊಪಗ್ಯಾಂಡ ಮಾಡಲಾಗ್ತಾ ಇದೆ, ನರೇಟಿವನ್ನು ಮಾಡಲಾಗ್ತಾ ಇದೆ ಅಂದರೆ, ಇವತ್ತು ಕಾಂಗ್ರೆಸ್ಸಿನ ಸೋಲಿಗೆ, ವಿಪಕ್ಷಗಳ ಸೋಲಿಗೆ, ತೇಜಸ್ವಿ ಯಾದವ್ ಸೋಲಿಗೆ VoteChori ಕಾರಣ, ಚುನಾವಣಾ ಆಯೋಗ ಕಾರಣ, ಜ್ಞಾನೇಶ್ ಕುಮಾರ್ ಕಾರಣ, NarendraModi ಕಾರಣ, ಅಮಿತ್ ಶಾ ಕಾರಣ, ಇವರೆಲ್ಲ ಸೇರಿ ಏನೋ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ, ಆದ್ದರಿಂದ ಕಾಂಗ್ರೆಸ್ ಸೋಲ್ತಾ ಇದೆ ಅನ್ನುವಂಥ ನರೇಟಿವನ್ನು ಮಾಡುವ ಪ್ರಯತ್ನ ನಡೀತಾ ಇದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಡ್ತೇನೆ. ಒಂದು ಪಂಚತಂತ್ರದ ಕಥೆಯನ್ನು ಹೇಳಿ ಈ ಘಟನೆಗೆ ಬಂದ್ಬಿಡ್ತೇನೆ. ನಾವು ಸಣ್ಣವರಿದ್ದಾಗ ಕೇಳಿದ ಕತೆ. ಒಂದು ದೊಡ್ಡ ಅಡವಿ, ಅಡವಿ ಒಳಗೆ ಮೂರು ಪ್ರಾಣಿ ಇರ್ತವೆ. ಒಂದು ಒಂಟಿ, ಒಂದು ನರಿ, ಒಂದು ಹುಲಿ. ಕಾಲಾಂತರದಲ್ಲಿ ಅಲ್ಲಿ ಯಾವ ಪ್ರಾಣಿಗಳು, ಬೇಟೆಗಳು ದೊರಕೋದೇ ಇಲ್ಲ. ಮೂರು ಪ್ರಾಣಿಗಳು ಹಸ್ಕೊಂಡಿರ್ತವೆ. ಒಂಟಿಗೆ ತನಗೇನು ಬೇಕೋ ಅದು ಲಭ್ಯ ಆಗ್ತಾ ಇರೋದಿಲ್ಲ. ಈ ಕಡೆ ಹುಲಿಗೆ ಬೇಟೆ ಆಡಲಿಕ್ಕೆ ಆಗಿರೋದಿಲ್ಲ, ಸಿಗೋದಿಲ್ಲ ಯಾವುದೇ ಪ್ರಾಣಿ. ಅವಾಗ ನರಿ ಹುಲಿಗೊಂದು ಮಾತನ್ನು ಹೇಳ್ತದೆ. ಮೂರು ಸ್ನೇಹಿತರವರು, ಒಂಟೆ, ನರಿ, ಹುಲಿ ಮೂರು ಸ್ನೇಹಿತರು. ನರಿ ಹುಲಿಗೆ ಹೇಳ್ತದೆ, ನೋಡು ಒಂದು ಕೆಲಸ ಮಾಡು ನೀನು, ಒಂಟೆ ಇದೆಯಲ್ಲ, ಒಂಟಿನ ತಿಂದುಬಿಡು ನೀನು. ದೊಡ್ಡ ಪ್ರಾಣಿ, ಗಜಗಾತ್ರದ ಪ್ರಾಣಿ ಅದು, ಭಾಳಷ್ಟು ದಿವಸ ನಿನಗೆ ಆಹಾರ ಆಗಿಬಿಡುತ್ತೆ ಅದು. ಒಂದು ದಿವಸ, ಎರಡು ದಿವಸ ಅಲ್ಲ, ತಿಂಗಳುಗಟ್ಟಲೆ. ನನಗೂ ಕೂಡ ಅದರಿಂದ ಲಾಭ ಆಗತ್ತೆ, ನಾನು ಕೂಡ ಅದನ್ನು ತಿನ್ಕೋಬೋದು ನೀ ತಿಂದರೆ. ಹುಲಿ ಹೇಳುತ್ತೆ, ಅದು ಹೆಂಗೆ ಸಾಧ್ಯ, ನನ್ನನ್ನು ಮಿತ್ರ ಅಂತ ಪರಿಭಾವಿಸಿದ್ದಾನೆ ಅವನು ಒಂಟಿ, ಆತನಿಗೆ ನಾನು ಮೋಸ ಮಾಡಲಿಕ್ಕಾಗತ್ತಾ? ಇಲ್ಲ ಇಲ್ಲ, ಸಾಧ್ಯವೇ ಇಲ್ಲ, ಆ ರೀತಿ ಮಾಡಲ್ಲ ನಾನು. ಅವಾಗ ನರಿ ಒಂದು ಉಪಾಯವನ್ನು ಹೇಳ್ತದೆ. ಒಂದು ವೇಳೆ ಅದೇ ಒಂಟಿ ನಿನಗೆ ನನ್ನನ್ನು ತಿಂದು ಬಿಡು ಅಂತ ತಾನೇ ಆಫರ್ ಮಾಡಿದರೆ ಅವಾಗ ತಿಂತೀಯಾ? ಒಂಟಿ ಯಾಕೆ ಹಂಗೆ ಹೇಳುತ್ತೆ, ನನ್ನನ್ನೇ ತಿಂದುಬಿಡು ಅಂತ ಅದ್ಯಾಕೆ ಹೇಳುತ್ತೆ? ಹಾಗೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಒಂಟಿ ಹೇಳ್ತೆಪ್ಪ, ಆಯಿತು ಹುಲಿ ರಾಜ, ನೀನು ನನ್ನ ತಿಂದುಬಿಡು, ಭಾಳ ಹಸ್ಕೊಂಡಿದೀಯ ನೀನು, ನನ್ನನ್ನೇ ತಿಂದುಬಿಡು ಅಂತ ಹೇಳ್ತಪ್ಪ, ಅವಾಗ ಏನು ಮಾಡ್ತಿ? ಅದು ಅದಾಗಿ ಆಫರ್ ಮಾಡಿದರೆ ಅನಿವಾರ್ಯವಾಗಿ ತಿನ್ನಬೇಕಾಗತ್ತೆ, ತಿಂತೀನಿ, ಯಾಕೆ ಹಸ್ಕೊಂಡ್ಬಿಟ್ಟಿದ್ದೀನಿ, ಬೇರೆ ದಾರಿನಲ್ಲಿ ಇಲ್ಲದ್ರೆ ಸತ್ತೋಗ್ಬಿಡ್ತೇನೆ ನಾನು. ಮಾರನೇ ದಿವಸ ಬೆಳಗ್ಗೆ ಮತ್ತೆ ಹುಲಿ, ಒಂಟಿ, ನರಿ ಮೂರು ಸೇರ್ಕೋತವೆ. ನರಿ ಇದ್ದಕ್ಕಿದ್ದ ಹಾಗೆ ಹುಲಿಗೆ ಆಫರ್ ಮಾಡುತ್ತೆ, ಹುಲಿರಾಯ ನಿನಗೆ ಒಂದೇ ಒಂದು ಬೇಟೆ ಸಿಕ್ಕಿಲ್ಲ, ನನ್ನನ್ನೇ ನೀ ತಿಂದುಬಿಡು ಅಂತ.
ಹುಲಿ ಹೇಳುತ್ತೆ, ಅಲ್ಲ ಯಹ ನೀನು ನನ್ನ ಮಿತ್ರ, ಎಲ್ಲಾದರೂ ನಾನು ನಿನ್ನನ್ನು ತಿನ್ನೋದುಂಟೆ? ಸಾಧ್ಯ ಇಲ್ಲ ಹಾಗೆಲ್ಲ ತಿನ್ನಲಿಕ್ಕೆ. ಯಾವಾಗ ನರಿ ಈ ರೀತಿ ಆಫರ್ ಮಾಡುತ್ತೋ ಒಂಟೆಗೂ ಅನಿಸುತ್ತೆ, ಹುಲಿ ತನ್ನ ಮಿತ್ರತ್ವಕ್ಕೆ ಎಷ್ಟು ಬೆಲೆ ಕೊಡ್ತಾ ಇದೆ ನೋಡು, ನನ್ನನ್ನೇ ತಿನ್ನುವಂಥ ನರಿ ಹೇಳಿದರೂ ಹುಲಿ ತಿನ್ನಲಿಲ್ಲ, ನಮ್ಮ ಸ್ನೇಹಕ್ಕಷ್ಟು ಬೆಲೆ ಇದೆ. ನರಿನೇ ಆಫರ್ ಮಾಡಿದೆ ಅಂದಾಗ ನಾನು ಒಂದು ಸಲ ಹುಲಿಗೆ ಆಫರ್ ಮಾಡಿಬಿಡೋಣ ಅಂತೇಳಿ ಒಂಟೆ ಇದ್ದದ್ದು ಹುಲಿಗೆ ಹೇಳುತ್ತೆ, ನರಿಯನ್ನು ಬಿಟ್ಬಿಡು, ನನ್ನ ತಿಂದ್ಬಿಡು ಹೋಗ್ಲಿ ಹಂಗಾರೆ ಅಂತ. ಅವಾಗ ಹುಲಿ ಹೆಂಗಿದ್ರೂ ಒಂಟೆ ಹೇಳಿದೆಯಲ್ಲ, ಅದೇ ಹೇಳಿರೋದ್ರಿಂದ ತಿಂದ್ಬಿಡ್ತೀನಿ, ನಿನ್ನೆ ಇದೇ ಮಾತನ್ನು ನರಿ ಹೇಳಿದೆ ಅಂತೇಳಿ ನೇರವಾಗಿ ಅದರ ಕತ್ತಿಗೆ ಹಾರಿ ಕತ್ತನ್ನು ಹಿಡಿದು ರಕ್ತವನ್ನು ಹೀರಿ ಸಾಯಿಸಿಬಿಡುತ್ತೆ ಒಂಟೆ. ನಾವು ನೀವು ಇವತ್ತು ಒಂಟೆಯ ರೀತಿಯಲ್ಲಿ ಜೀವನವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಉದಾಹರಣೆ ಅಂದರೆ ನಿಮಗೆ ನ್ಯೂಯಾರ್ಕ್ ನಗರದ ಮೇಯರ್ನ ಹುದ್ದೆಯಲ್ಲಿ ಒಬ್ಬ ಸಾಬಣ್ಣ, ಯಾರು ಬರೇ ಮಮದಾನಿ ಅಲ್ಲ ಆತ, ಆತ ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ನಡೆದಂಥ ಉಗ್ರ ದಾಳಿ ಏನಿದೆ ಅದರ ಆರೋಪಿಯ ಜೊತೆ ಓಡಾಡಿದಂಥ ವ್ಯಕ್ತಿ ಆತ, ರಾಷ್ಟ್ರದ್ರೋಹಿ, ಉಗ್ರನ ಸ್ನೇಹಿತ. ಆತನಿಗೆ ನ್ಯೂಯಾರ್ಕ್ ನಗರದ ಜನತೆ ನಂಬಿ ಮೋಸ ಹೋಗಿ ಒಂಟೆಯಾಗಿ ಆತನಿಗೆ ಆಹಾರ ಆಗಿಬಿಟ್ರು. ಇವತ್ತು ನ್ಯೂಯಾರ್ಕ್ ನಗರದ ಸಂಪೂರ್ಣವಾದ ಹಿಡಿತವನ್ನು ಈ ಮಮದಾನಿ ಹೊಂದಿದ್ದಾನೆ. ಆತ ಮಾಡಿದ ಮೊದಲೇ ಕೆಲಸ ಏನು ಗೊತ್ತಾ? ನೇರವಾಗಿ ಮಸೀದಿಗೆ ಹೋದ, ಅಲ್ಲಿ ಹೋಗಿ ಪ್ರೇಯರ್ ಮಾಡ್ದ, ಉರ್ದುನಲ್ಲಿ ಮಾತಾಡ್ದ, ಇನ್ನು ಮುಸಲ್ಮಾನರನ್ನು ಯಾರೂ ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಘೋಷಣೆ ಮಾಡ್ದ. ಮಾಡಿದ ಮೊಟ್ಟ ಮೊದಲ ಕೆಲಸ ಇದು. ಎಷ್ಟು ಜನ ಇದನ್ನು ಅರ್ಥ ಮಾಡ್ಕೊಂಡಿದ್ದೀರಿ ದಯವಿಟ್ಟು ನನಗೆ ಹೇಳಿ. ಇನ್ನೊಂದು ಕಥೆಯನ್ನು ಹೇಳ್ತೀನಿ. ನಮ್ಮಲ್ಲಿ ಭಾಳ ದೊಡ್ಡ ಸಮಸ್ಯೆ ಏನು ಗೊತ್ತಾ ಹಿಂದೂಗಳದು? ಹಿಂದೂಗಳ ಅತಿ ದೊಡ್ಡ ಸಮಸ್ಯೆ ಏನು ಅಂದರೆ ನಮಗೆ ಹೆಚ್ಚು ಬುದ್ಧಿ ಇದೆ ಮತ್ತು ನಮ್ಮನ್ನು ಯಾರೂ ಏನು ಮಾಡಲಾರು, ನಾವು ಬಹುಸಂಖ್ಯಾತರಿದ್ದೀವಿ ಅನ್ನುವಂಥ ಒಂದು ಭ್ರಮೆ ನಮ್ಮಲ್ಲಿದೆ. ಆದ್ದರಿಂದ ನಾವೆಲ್ಲ ಈ ರೀತಿಯಾದಂಥ ಟ್ರ್ಯಾಪಿಗೆ ಬೀಳ್ತೀವಿ, ಬಲೆಗೆ ಬೀಳ್ತೀವಿ. ಆದರೆ ನಮ್ಮನ್ನು ಬಲೆಗೆ ಹಾಕುವ ಜನ ಇದ್ದಾರಲ್ಲ, ಅವರು ಬುದ್ಧಿವಂತರಿಲ್ಲ, ಅವರಿಗೆ ಬುದ್ಧಿ ಕಡಿಮೆ ಇದೆ ಅಂತ ಗೊತ್ತಿದೆ ಮತ್ತು ಅವರೊಳಗಡೆ ಯಾವುದೇ ರೀತಿಯ ಸಂದೇಹ ಇಲ್ಲ, ಸ್ಪಷ್ಟವಾಗಿದ್ದಾರೆ ಅವರು. ದುರ್ಯೋಧನ ಆತನಿಗೆ ಗೊತ್ತು, ನಾನು ನನ್ನ ಹತ್ರ 100 ಜನ ನನ್ನ ಸೋದರರಿದ್ದಾರೆ, ನಾವು ಇಡೀ ಕುರುವಂಶವೇ ನಮ್ಮದು ಎಲ್ಲ ಗೊತ್ತು. ಕೃಷ್ಣ ಜೊತೆಗೆ ಬರದೇ ಇದ್ರೂ ಪರವಾಗಿಲ್ಲ, ನನ್ನ ಹತ್ರ ನಾರಾಯಣೀಯ ಸೈನ್ಯ ಇದೆ, ನಾನು ಹೋರಾಟ ಮಾಡ್ತೀನಿ, ನನಗೆ ಗೊತ್ತು ಅಂತ ಆತ ಧೈರ್ಯವಾಗಿ ನಿಲ್ತಾನೆ. ಯಾರ ವಿರುದ್ಧ ಹೋರಾಟ ಮಾಡಲಿಕ್ಕೆ? ಯಾರು ನ್ಯಾಯಪರವಾಗಿರ್ತಾರೋ ಧರ್ಮಪರವಾಗಿರ್ತಾರೋ ಅಂತ ಪಾಂಡವರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಜ್ಜಾಗಿಬಿಡ್ತಾನೆ. ಅದ್ರ ಬಳಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಆದರೆ ಅದೇ ಪಾರ್ಥ, ಅದೇ ಅರ್ಜುನ ಬುದ್ಧಿವಂತ, ಆತನ ಬಳಿ 100 ಪ್ರಶ್ನೆಗಳು. ಎದುರುಗಡೆ ಇದ್ದವ್ರ ಜೊತೆ ಯುದ್ಧ ಮಾಡಬೇಕೋ ಮಾಡಬಾರ್ದು, ಯುದ್ಧ ಮಾಡೋದಾದರೆ ಎದರಿಂದ ಹೊಡಿಬೇಕೋ ಹೊಡಿಬಾರ್ದು, ಎಷ್ಟು ಜನರನ್ನು ಸಾಯಿಸ್ಬೇಕು, ಸಾಯಿಸೋದು ಸರಿನಾ ತಪ್ಪ, ಧರ್ಮ ಯಾವುದು ಅಧರ್ಮ ಯಾವುದು. ಸ್ವತಃ ಕೃಷ್ಣ ಭಗವದ್ಗೀತೆಯ 18 ಅಧ್ಯಾಯ ಹೇಳ್ತಾನೆ ರೀ, 18 ಅಧ್ಯಾಯ ಹೇಳ್ತಾನೆ ಆತನಿಗೆ. ಯುದ್ಧ ಮಾಡು ಅಂದರೆ ಯುದ್ಧ ಮಾಡಲೋ ಬೇಡ ಅಂತ ಕೇಳ್ತಾನೆ, ಧರ್ಮ ಯಾವುದು ಅಧರ್ಮ ಯಾವುದು ಅಂತಾನೆ, ಸೋಲೋದು ಯಾರು ಅಂತ ಕೇಳ್ತಾನೆ, ಯಾರನ್ನ ಸೋಲಿಸಬೇಕು ಯಾರನ್ನ ಸಾಯಿಸಬೇಕು ಅಂತ ಕೇಳ್ತಾನೆ. 18 ಅಧ್ಯಾಯ ಕೃಷ್ಣ ಹೇಳ್ತಾನೆ. ಅಷ್ಟಾದರೂ ಈತನಿಗೆ ಬುದ್ಧಿ ಬರುವುದಿಲ್ಲ ಪಾರ್ಥನಿಗೆ. ಕೊನೆಗೆ ದಿಕ್ಕುಗಾಣಲಾರದೆ ಕೃಷ್ಣ ತನ್ನ ವಿರಾಟ ಸ್ವರೂಪವನ್ನು, ವಿಶ್ವ ಸ್ವರೂಪವನ್ನು ತೋರಿಸ್ಬೇಕಾಗತ್ತೆ. ಆವಾಗ ಕೈ ಮುಗಿದು ನಿಲ್ತಾನೆ. ಅಷ್ಟಾದ ಮೇಲೆಯೂ ಯುದ್ಧ ಮಾಡಲಿಕ್ಕೆ ಯೋಚನೆ ಮಾಡುವಂಥ ಸ್ಥಿತಿಯಲ್ಲಿ ನಾವಿರೋದು. ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇದೆ, ಹಿಂದೂಗಳ ಮೇಲೆ ದಾಳಿ ಆಗ್ತಾ ಇದೆ ಅಂತ ಹೇಳಿದಾಗೆಲ್ಲ ಜನರಿಗೆ ಏನನ್ಸತ್ತೆ, ಈತ ಏನೋ ಸುಳ್ಳು ಹೇಳ್ಕೊಂಡು ಓಡಾಡ್ತಾನೆ, ಈತನಿಗೆ ಬೇರೆ ಕೆಲಸ ಇಲ್ಲ, ಭ್ರಮೆಯಲ್ಲಿದ್ದಾನೆ ಅಂತ. ಆದರೆ ನಮ್ಮ ಕಣ್ಣೆದುರುಗಡೆಗೆ ನಮ್ಮ ಹಿಂದೂಗಳ ಭಾಗವಾಗಿದ್ದಂಥ ಜೈನರನ್ನು ಅಲ್ಪಸಂಖ್ಯಾತರು ಅಂತ ಮಾಡಿ, ಪ್ರತ್ಯೇಕ ಧರ್ಮ ಅಂತ ಮಾಡಿ ಸೋನಿಯಾ ಗಾಂಧಿ ಸರ್ಕಾರದಿಂದ ಹೊರಟು ಹೋಗ್ತಾರೆ 2014ರಲ್ಲಿ. ಸಿಖ್ಖರು ಹಿಂದೂಗಳಲ್ಲ ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಶುರುವಾಗತ್ತೆ. ಹಿಂದೂಗಳಲ್ಲಿಯೇ ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅಂತ ಒಂದಷ್ಟು ಜನ ಶುರು ಮಾಡ್ತಾರೆ. ನನಗೆ ನಗು ಬರೋದದೇ ಅಲ್ರಿ ಸ್ವಾಮಿ, ನನ್ನ ಎಲ್ಲ ಸ್ನೇಹಿತರು ಲಿಂಗಾಯತರು, ವೀರಶೈವರು ಎಲ್ಲರೂ ನಮ್ಮ ಜೊತೆ ಇದ್ದಾರೆ, ಗೌಡರಿದ್ದಾರೆ, ಒಕ್ಕಲಿಗರಿದ್ದಾರೆ, ದಲಿತರು, ಎಲ್ಲರೂ ಸ್ನೇಹಿತರಿದ್ದಾರೆ. ಇದೇ ಲಿಂಗಾಯತರು, ಇದೇ ವೀರಶೈವರು ಯಾವ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ ರೀ? ನನ್ನ ಜೊತೆ ದೀಪಾವಳಿ ಮಾಡ್ತಾರೆ, ನನ್ನ ಇನ್ನೊಬ್ಬನ ಗೆಳೆಯನ ಜೊತೆ ದಸರಾ ಹಬ್ಬ ಮಾಡ್ತಾರೆ, ವಿಜಯದಶಮಿ ಆಚರಣೆ ಮಾಡ್ತಾರೆ, ಗಣಪತಿ ತಂದು ಇಡ್ತಾರೆ, ಶಿವನ ಪೂಜೆ ಮಾಡ್ತಾರೆ, ನಾವು ಹೋಗೋ ದೇವಸ್ಥಾನಕ್ಕೆ ಹೋಗ್ತಾರೆ, ನಮ್ಮ ಮೈಲಾರಲಿಂಗಪ್ಪನ ಗುಡಿಗೆ ಹೋಗ್ತಾರೆ, ನಮ್ಮ ಸವದತ್ತಿ ಎಲ್ಲಮ್ಮನ್ನ ನೋಡ್ತಾರೆ, ಹೋಗಿ ಬರ್ತಾರೆ. ಹಿಂದೂಗಳೆಲ್ಲ ನಮ್ಮದು ಪ್ರತ್ಯೇಕ ಧರ್ಮ ಅಂತ ಹೇಳಿದ್ರೆ ಯಾರಾದರೂ ಒಪ್ಲಿಕ್ಕೆ ಸಾಧ್ಯ ಇದೇನ್ರಿ? ಹೀಗೆ ಮಾತಾಡಿದ ವ್ಯಕ್ತಿಯನ್ನು ಕರ್ಕೊಂಡೋಗಿ ನಮ್ಮಲ್ಲಿ ಗಡೀಪಾರು ಮಾಡಲಾಗತ್ತೆ. ಏಕೆಂದರೆ ದುರ್ಯೋಧನನ ರೀತಿಯಲ್ಲಿ ಸಂದೇಹವೇ ಇರಲಾರ್ದಂಥ ಮತ್ತು ಹಿಂದೂಗಳ ಮೇಲೆ ದಬಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಂಥ ಸರ್ಕಾರಗಳು ಸ್ಪಷ್ಟವಾಗಿರ್ತವೆ. ಅವ್ರಿಗೆ ಯಾವುದೇ ರೀತಿಯ ಅನುಮಾನ ಇರೋದಿಲ್ಲ. ಇವ್ರನ್ನ ಹಣಿಯಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಾರೆ. ನ್ಯಾಯಾಲಯದಲ್ಲಿ ಕಪಾಳ ಮೋಕ್ಷ ಆದರೂ ಪರವಾಗಿಲ್ಲ, ಸಾರ್ವಜನಿಕ ಜಾಗದಲ್ಲಿ ನೀವು ಪಥಸಂಚಲನೆ ಮಾಡಬೇಡ ಅಂತ ಹೇಳ್ತಾರೆ, ಸಭೆಗಳನ್ನು ಮಾಡಬೇಡ ಅಂತ ಹೇಳ್ತಾರೆ, ಬೌದ್ಧಿಕ ನಡೆಸಬೇಡ ಅಂತಾರೆ, ಆಚರಣೆ ಮಾಡಬೇಡ ಅಂತಾರೆ, ಶೋಭಾಯಾತ್ರೆ ಮಾಡಬೇಡ ಅಂತಾರೆ. ಅವ್ರಿಗೆ ಗೊತ್ತಿದೆ ಏನು ಅಂದರೆ ನಮ್ಮ ಓಲೈಕೆ ಕೇವಲ ಮತ್ತು ಕೇವಲ ಮುಸಲ್ಮಾನರು ಅಂತ ಅವ್ರ ಅದ್ರ ಬಗ್ಗೆ ಸ್ಪಷ್ಟವಾಗಿದ್ದಾರೆ. ಆದರೆ ಹಿಂದೂ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಮುಜುಗರ ಇದೆ ಮತ್ತು ಹಿಂದೂ ಅಂತ ಹೇಳೋದು ಸರಿನಾ ತಪ್ಪ ಅಂತ ನಮ್ಮೊಳಗೆ ದ್ವಂದ್ವಗಳಿದ್ದಾವೆ. ನಾವು ಅದರ ಬಗ್ಗೆ ಆಲೋಚನೆ ಮಾಡ್ತಾನೆ ಇರ್ತೀವಿ. ಈ ದೇಶದ ದುರಂತ ಏನು ಅಂದರೆ, ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದ್ನಲ್ಲ, ಪ್ರೊಪಗ್ಯಾಂಡ ಅಂತ, ನರೇಟಿವ್ ಅಂತ. ಆ ನರೇಟಿವ್ಗೆ ನಾವೆಲ್ಲ ಬಲೆ ಬಿದ್ದುಬಿಡ್ತೀವಿ. ಒಂಟೆಯ ರೀತಿ ನಮ್ಮ ಜೀವನ ನಡೀತಾ ಇರುತ್ತೆ. ಎಲ್ಲರೂ ಯಾವ ದಿಕ್ಕಿನತ್ರ ಹೋಗ್ತಾರೆ, ನಾವು ಅದೇ ದಿಕ್ಕಿನ ಹತ್ರ ಹೋಗ್ತಾ ಇದ್ವಿ. ಹೋಗ್ತಾ ಇರೋ ದಿಕ್ಕು ಸರಿ ಇದೆಯೋ ಇಲ್ಲೋ ನಮ್ಗೆ ಗೊತ್ತೇ ಇಲ್ಲ. ಅವರೆಲ್ಲ ಕಾಲ್ಗೇಟ್ ತೊಗೋತಾ ಇದ್ದಾರೆ, ನಾನು ಕಾಲ್ಗೇಟ್ ತೊಗೋತೇನೆ. ಅವರೆಲ್ಲರೂ ಅದೇ ಸಿನಿಮಾ ನೋಡ್ತಾರೆ, ಭಾರಿ ಮಸ್ತದಂತ್ರಿ, ಅದೇ ಸಿನಿಮಾ ಕೊಡೋಣ. ಸಿನಿಮಾ ಕೆಟ್ಟದಾಗಿದೆ ಅಂತ ಹೇಳಲಿಕ್ಕೆ ಧೈರ್ಯವೇ ಇರೋದಿಲ್ಲ ನಮಗೆ. ಒಂದು ಸಿನಿಮಾ ದಟ್ಟ ದರಿದ್ರವಾಗಿದೆ, ಸುಮ್ಮನೆ ಖರ್ಚು ಮಾಡಿಬಿಟ್ಟಿದ್ದಾರೆ, ಅಗತ್ಯವೇ ಇರಲಿಲ್ಲ, ಇಂಥದ್ದೊಂದು ಸಿನಿಮಾಗೆ ಇಷ್ಟು ದಿವಸ ಕಾಯಬೇಕಾಗಿತ್ತ ಅಂತ ಹೇಳುವ ಧೈರ್ಯ ಮತ್ತು ಅದರ ಅರಿವು ಎರಡೂ ನಮ್ಮ ಹತ್ರ ಇರೋದಿಲ್ಲ, ನಾವು ಹೇಳೋದಿಲ್ಲ.
ಈ ಪಕ್ಷದವರು ಸರಿಯಿಲ್ಲ, ಇವರು ಮೋಸಗಾರರು, ವಂಚಕರು, ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿದ್ದಾರೆ, ಆದರೆ ಇವರೆಲ್ಲ ಠಕ್ಕರು ಅಂತ ನಾವು ಹೇಳಲಿಕ್ಕೆ ತಯಾರಿರೋದಿಲ್ಲ. ಕಾಂಗ್ರೆಸ್ನಲ್ಲಿರೋರು ಹಿಂದೂಗಳನ್ನು ನಿರಂತರವಾಗಿ ಹಣಿತಾ ಇದ್ದಾರೆ, ಮುಸಲ್ಮಾನರು ಓಲೈಕೆ ಮಾಡ್ತಾ ಇದ್ದಾರೆ ಅಂತ ಹೇಳೋ ಒಂದು ದೊಡ್ಡ ಹೀರೋ ಅನ್ಸ್ಕೊಂಡ್ಬಿಡ್ತಾನೆ. ಸುಳ್ಳಿಯ ನಾವು ಇರೋ ಸತ್ಯವನ್ನು ಹೇಳಲಿಕ್ಕೆ ಧೈರ್ಯ ಯಾಕೆ ಬೇಕು? ನಾನು ಹೋದಲ್ಲೆಲ್ಲ ಸಮಾರಂಭದಲ್ಲಿ ಕೇಳ್ತಾರೆ ಜನ, ಎಷ್ಟು ಧೈರ್ಯ ರೀ ನಿಮಗೆ ಅಂತಾರೆ. ನಾ ಹೇಳ್ತೀನಿ, ಅಲ್ರಿ, ಸತ್ಯವನ್ನು ಹೇಳಲಿಕ್ಕೆ ಧೈರ್ಯ ಯಾಕೆ ಬೇಕು? ಇದ್ದದ್ದನ್ನು ಇದ್ದಂಗೆ ಹೇಳಲಿಕ್ಕೆ ಧೈರ್ಯ ಯಾಕೆ ಬೇಕು ಸ್ವಾಮಿ? ನಮ್ಮಲ್ಲಿ ಸಮಸ್ಯೆ ಏನು ಅಂದರೆ, ಹೇಳಿದರೆ ಏನು ತಪ್ಪಾಗ್ಬಿಡುತ್ತೋ ಅನ್ನೋಂಥ ಭಯದಲ್ಲಿ ನರಳ್ತೀವಿ ಮತ್ತು ಬೇರೆ ಬೇರೆ ಪ್ರೊಪಗ್ಯಾಂಡಕ್ಕೆ ನಾವು ಮೋಸ ಹೋಗಿಬಿಡ್ತೀವಿ. ಆವಾಗ ಈ ಮಮ್ದಾನಿ ಥರದವ್ರು ಬಂದು ಕೂತ್ಕೋತಾರೆ. ನ್ಯೂಯಾರ್ಕ್ನಲ್ಲಿ ಇದರ ಫಲಿತಾಂಶವನ್ನು ಇನ್ನಷ್ಟು ದಿವಸದಲ್ಲಿ ನೀವೇ ನೋಡ್ತೀರಿ. ಯಾಕೆಂದರೆ ಸ್ವತಃ ಲಂಡನ್ನಲ್ಲಿ ಏನು ನಡೆಯುತ್ತೆ ಅಂತ ನಾನು ಕಣ್ಣಾರೆ ನೋಡಿ ಬಂದಂಥ ವ್ಯಕ್ತಿ. ಮತ್ತೆ ನಾಳೆ ಹೊಸ ವಿಷಯದೊಂದಿಗೆ ಬರ್ತೀನಿ. ಭಾನುವಾರದ ಹರಟೆ ಹೇಗೆ ಅನ್ನಿಸ್ತು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.